ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಿಮ್ಮೊಡನಿದ್ದು ಪುಸ್ತಕ ಬಿಡುಗಡೆ ಆಗಿದೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ವಾಂಸರು ನೆರೆದಿದ್ರು. ಅವರು ಆ ಪುಸ್ತಕದ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳನ್ನ ಅವರದೇ ಮಾತುಗಳಲ್ಲಿ ನಿಮ್ಗೆ ಕೇಳಿಸ್ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಯಾಕೆ ತಡ, ಆ ಮಾತುಗಳನ್ನ ಕೇಳಿಸ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ನೀವೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾನು ಮಾಡ್ತಕ್ಕಂಥ education related, knowledge related, informative related ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋಗೆ ಹೋಗೋಣ.
ಇವತ್ತು ರಿಯಾಜ್ ಪಾಷಾ ಅವರ ನಿಮ್ಮೊಡನಿದ್ದು ಪುಸ್ತಕ ಬಿಡುಗಡೆ ಆಗಿದೆ. ರಿಯಾಜ್ ಅವರು ನಾನು ಯಲಹಂಕ ಕಾಲೇಜಿನಲ್ಲಿ 4 ವರ್ಷಗಳ ಕಾಲ ಜೊತೆಯಲ್ಲೇ ಕೆಲಸ ಮಾಡಿದ್ದೀನಿ. ರಿಯಾಜ್ ಅವರ ಆಸಕ್ತಿಗಳು, ಅವರ ಒಂದು ಹಂಬಲ, ಅವರ ಒಂದು ಮನುಷ್ಯರ ಜೊತೆ ಇಟ್ಕೊಳ್ಳುವಂಥ ಒಂದು ಪ್ರೀತಿ ಬಾಂಧವ್ಯದ ಬಗ್ಗೆ ನನಗೆ ಗೊತ್ತಿದೆ. ಅಥವಾ ಅವರ ಒಡನಾಟಕ್ಕೆ ಬಂದವರಿಗೂ ಕೂಡ ಈ ಅನುಭವ ಆಗಿರ್ತದೆ. ರಿಯಾಜ್ ಅವರ ಈ ಪುಸ್ತಕ ಅನ್ನಪೂರ್ಣ ಪ್ರಕಾಶನದವರು ಪ್ರಕಟ ಮಾಡಿದ್ದಾರೆ. ಇದು ಕನ್ನಡದಲ್ಲಿ ಬಂದಿರುವ ಒಂದು ಒಳ್ಳೆಯ ಪುಸ್ತಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಕೆಲವು ಕೃತಿಗಳ ವಿಮರ್ಶೆ ಇದೆ, ಕೆಲವು ಆತ್ಮಕಥಾನಕದ ಲೇಖನಗಳಿದ್ದಾವೆ, ಕೆಲವು ಸಾಮಾಜಿಕವಾಗಿರ್ತಕ್ಕಂಥ ಬರಹಗಳಿದ್ದಾವೆ, ಇನ್ನು ಕೆಲವು ಭಾಷೆ ಬಗ್ಗೆ ಬರೆದಿರುವಂಥ ಲೇಖನಗಳಿದ್ದಾವೆ. ನನಗೆ ಇದರಲ್ಲಿ ಎರಡರ ಬಗ್ಗೆ ತುಂಬ ಕುತೂಹಲ ಇದೆ. ಒಂದು, ಅವರು ಆತ್ಮಕಥಾನಕದ ಧಾಟಿಯಲ್ಲಿ ಬರೆದಿರುವಂಥ ಲೇಖನಗಳು, ಇನ್ನೊಂದು ಪುಸ್ತಕಗಳ ಬಗ್ಗೆ ಬರೆದಿರುವಂಥ ವಿಮರ್ಶೆಗಳು. ರಿಯಾಜ್ ಅವರು ಜನಪದ ಕ್ಷೇತ್ರದಲ್ಲಿ PhD ಮಾಡಿದ್ದಾರೆ. ಆದರೆ ಅವರು ಪುಸ್ತಕ ವಿಮರ್ಶೆಗಳ ಬಗ್ಗೆ ಈ ಮೊದಲು ಅಷ್ಟಾಗಿ ಬರೆದಂತೆ ಕಾಣಲ್ಲ ನನಗೆ. ಆದರೆ ಇದರಲ್ಲಿ ಅವರು ಪುಸ್ತಕ ವಿಮರ್ಶೆಗಳನ್ನ ಮೊದಲ ಬಾರಿಗೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದರು. ಅವುಗಳಲ್ಲಿ ಬಹಳ ಮುಖ್ಯವಾಗಿ ನನಗನಿಸಿದ್ದೇನೆಂದ್ರೆ, ಒಂದು ಸರಳವಾದ ಭಾಷೆಯಲ್ಲಿ ತಾನು ಓದಿರುವ ಪುಸ್ತಕಕ್ಕೆ ಅವರು ಮುಖಾಮುಖಿ ಆಗ್ತಾರೆ. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಅವರು ಕೇಳ್ಕೊಳ್ತಾರೆ. ಯಾಕಂದ್ರೆ ಅವರು PhD ಮಾಡಿರೋದ್ರಿಂದ ಸಾಮಾನ್ಯವಾಗಿ PhD ಅಧ್ಯಯನ ಮಾಡೋವರಿಗೆ ಈ ಪ್ರಾಬ್ಲಮಟೈಸ್ ಮಾಡ್ಕೊಳ್ಳೋದು ಚೆನ್ನಾಗಿ ಗೊತ್ತಿರುತ್ತೆ.
ಸಮಸೀಕರಣ ಅಂತ ನಾವು ಅದನ್ನ ಕರಿತೀವಿ. ಯಾವುದೇ ಒಂದು ಬರಹ ಬರಿಬೇಕಾದ್ರೆ, ಲೇಖನವನ್ನು ರೂಪಿಸಬೇಕಾದ್ರೆ ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕು. ಆ ಪ್ರಶ್ನೆಗಳನ್ನ ಕೇಳ್ಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವುದಲ್ಲ, ಅಥವಾ ಪ್ರಶ್ನೆಗಳಿಗೆ ಉತ್ತರದ ರೂಪದಲ್ಲಿ ನಿರ್ಣಯಗಳನ್ನು ಕೊಡೋದಲ್ಲ. ಅದು ಬಹಳ ಸುಲಭ. ಜಡ್ಜ್ಮೆಂಟ್ ಮಾಡೋದು ಯಾವಾಗಲೂ ಬಹಳ ಸುಲಭ. ಆದರೆ ಅದನ್ನ ಒಂದು ಬರೆಯುವ ಸಂದರ್ಭದಲ್ಲಿ ಅದರ ಬೇರೆ ಬೇರೆ ಆಯಾಮಗಳನ್ನ, ಅದರ ಬೇರೆ ಬೇರೆ ಸಂಗತಿಗಳನ್ನ ಕುರಿತು ಅದರ ಸಂಕೀರ್ಣತೆ ಕಡೆ ಓದುಗರ ಒಂದು ಗಮನವನ್ನ ಸೆಳೆಯುವ ಹಾಗೆ ಮಾಡುವಂಥದ್ದು. ಇದು ರಿಯಾಜ್ ಅವರು ಇದನ್ನ ಚೆನ್ನಾಗಿ ಮಾಡಿದ್ದಾರೆ ತಮ್ಮ ಬರಹಗಳಲ್ಲಿ. ಮತ್ತು ತಮಗೆ ಏನ್ ಅನಿಸಿದೆ ಅನ್ನುವುದನ್ನ ಅವರು ಪ್ರಾಮಾಣಿಕವಾಗಿ ಬರೀತಾರೆ ಮತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಒಂದೇನಂದ್ರೆ, ಹಾಗೆ ಪ್ರಶ್ನೆಗಳನ್ನ ಕೇಳಿದಾಗ ಅದಕ್ಕೆ ಇನ್ನಷ್ಟು ಹೆಚ್ಚು ವಿಸ್ತರಣೆ ಸಿಗಬೇಕಾಗಿತ್ತು ಅನ್ನುವುದು ನನ್ನ ಅಭಿಪ್ರಾಯ ಕೂಡ ಹೌದು. ಇವತ್ತು ಮಾತನಾಡಿದ ನೆಲ್ಲಿಕುಂಟೆ ವೆಂಕಟೇಶ್ ಅವರು ಕೂಡ ಅದೇ ಮಾತನ್ನ ಹೇಳಿದ್ರು, ಭಾರತಿ ದೇವಿ ಕೂಡ ಅದೇ ಹೇಳಿದ್ರು, ಕಲ್ಗುಡಿ ಅವರು ಕೂಡ ಅದನ್ನೇ ಮಾತಾಡಿದ್ರು. ಎರಡನೇದಾಗಿ ಅವರು ತಮ್ಮ ಒಂದು ಜೀವನದ ಬಗ್ಗೆ, ತಮ್ಮ ತಂದೆಯ ಬಗ್ಗೆ, ತಾನು ಬಂದಿರುವ ಪ್ರತಿನಿಧಿಸುವ ಒಂದು ಮುಸ್ಲಿಂ ಸಮುದಾಯದ ಬಗ್ಗೆ ಎಲ್ಲೆಲ್ಲಿ ಮಾತಾಡಿದ್ದಾರೆ ಅಲ್ಲಿ ಅವರ ಒಂದು ಪ್ರಾಮಾಣಿಕತೆ ಎದ್ದು ಕಾಣುತ್ತೆ. ತಮ್ಮ ಮೇಲೆ ನಡೀತಾ ಇರುವ ಒಂದು ಶೋಷಣೆ ಆಗಿರ್ಬೋದು, ಆಕ್ರಮಣ ಆಗಿರ್ಬೋದು, ಅಥವಾ ಗುಮಾನಿಯಿಂದ ನೋಡ್ತಾ ಇರೋರಾಗಿರ್ಬೋದು, ಅಥವಾ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿ ಇದೆ ನಮ್ಮಲ್ಲಿ ಮುಸ್ಲಿಂ ಸಮುದಾಯಗಳ ಬಗ್ಗೆ. ಹಾಗಿರ್ಬೇಕಾದ್ರೆ ಅದಕ್ಕೆ ಬಹಳ ಸಂಯಮದಿಂದ, ಬಹಳ ಎಚ್ಚರದಿಂದ ಒಂದು ಬರವಣಿಗೆಯನ್ನ ರಿಯಾಜ್ ಅವರು ರೂಢಿಸ್ಕೊಂಡಿದ್ದಾರೆ. ಇದು ನಿಜಕ್ಕೂ ಒಂದು ವಿವರಣಾತ್ಮಕವಾಗಿರ್ತಕ್ಕಂಥ ಶೈಲಿಯಲ್ಲಿದೆ, ಒಂದು ವರದಿಯ ರೂಪದಲ್ಲಿ ಅವರು ಬರಿತಾ ಇರೋದು ನಿಜ. ಆದ್ರೆ ಬರೆಯೋದೇ ಒಂದು ಬಹಳ ದೊಡ್ಡ ಕ್ರಾಂತಿ ಅಂತ ನಾನು ಭಾವಿಸ್ಕೊಳ್ತೀನಿ ಯಾವಾಗಲೂ ಕೂಡ. ಅದು ಯಾವುದೇ ರೀತಿಯ ಬರಹ ಆಗಿರಬಹುದು. ಯಾಕಂದ್ರೆ ರಿಯಾಜ್ ಅವರು ಏನು ತಾವು ಕಷ್ಟಗಳನ್ನ ಅನುಭವಿಸಿದ್ದಾರೆ ಆ ಸಮುದಾಯದಿಂದ ಬಂದು, ಮತ್ತೆ ಇವಾಗಲೂ ಕೂಡ ಆ ತರ ಅನುಭವಿಸ್ತಾರೆ. ಹೇಳ್ಕೊಳ್ಳಿಕ್ಕೆ ಒಂದು, ಹೇಳಲಿಕ್ಕೆ ಒಂದು ಭಾಷೆ ಬೇಕು ಬರಹಗಾರರಿಗೆ. ಎಲ್ಲ ಬರಹಗಾರರು ತಮ್ಮದೇ ಆಗಿರ್ತಕ್ಕಂಥ ಒಂದು ನುಡಿಗಟ್ಟನ್ನ, ಒಂದು ಭಾಷೆಯನ್ನ ಅವ್ರು ರೂಪಿಸ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ರಿಯಾಜ್ ಅವರು ಕೂಡ ಈ ಪುಸ್ತಕದಲ್ಲಿ ಅವ್ರದೇ ಆಗಿರುವಂತ ಒಂದು ನುಡಿಗಟ್ಟನ್ನ, ಭಾಷೆಯನ್ನ ಕಟ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ಕೊಳ್ತೇನೆ. ಇದು ಬಹಳ ಮುಖ್ಯವಾಗಿ ಇನ್ನು ರಿಯಾಜ್ ಮುಂದೆ ಇಡಬಹುದಾದ ಹೆಜ್ಜೆಗಳು, ಮೂಡಿಸಬಹುದಾದ ಹೆಜ್ಜೆ ಗುರುತುಗಳು, ಅದರ ಕುರುಹುಗಳು ಅಲ್ಲಲ್ಲಿ ಈ ಪುಸ್ತಕದಲ್ಲಿ ಕಂಡಿದೆ ಅಂತ ಹೇಳಿ ನಾನು ಅಂದ್ಕೋತೇನೆ. ಇನ್ನು ಅವರ ಒಂದು ಓದಿನ ಒಂದು ತೀವ್ರತೆಯನ್ನ ಅವರು ಬೆಳೆಸ್ಕೊಳ್ಬೇಕಾಗುತ್ತದೆ. ಬೇರೆ ಬೇರೆ ಭಾಷೆಯಲ್ಲಿ ಇರುವಂತ ಜ್ಞಾನವನ್ನ, ತಿಳುವಳಿಕೆಯನ್ನ ಕಟ್ಕೊಳ್ಳೋದ್ರ ಮೂಲಕ ಕನ್ನಡದಲ್ಲಿ ಏನು ಒಂದು ಪರಂಪರೆ ಇದೆ, ಆ ಕನ್ನಡ ಪರಂಪರೆಯಲ್ಲಿ ಮತ್ತಷ್ಟು ಅದನ್ನು ಮುಂದುವರಿಸೋದಾಗಿರ್ಬಹುದು, ಅಥವಾ ಅದಕ್ಕೆ ಮತ್ತಷ್ಟು ನಮ್ಮ ಒಂದು ಕೊಡುಗೆಯನ್ನು ಅದಕ್ಕೆ ಸೇರಿಸೋದಾಗಿರ್ಬಹುದು. ಈ ಕೆಲಸವನ್ನ ರಿಯಾಜ್ ಅವರು ಚೆನ್ನಾಗಿ ಮಾಡ್ತಾರನ್ನೋ ನಂಬಿಕೆ ಇದೆ. ಮತ್ತು ರಿಯಾಜ್ ಅವರು ಬಹಳ ಒಳ್ಳೆಯ ಅಧ್ಯಾಪಕರು ಕೂಡ ಹೌದು. ಆ ವಿದ್ಯಾರ್ಥಿಗಳ ಮನಸ್ಸನ್ನ ರೂಪಿಸುವುದರಲ್ಲಿ, ಅವರ ಒಂದು ತಿಳುವಳಿಕೆಯನ್ನು ಹೆಚ್ಚಿಸುವುದರಲ್ಲಿ, ಅವರ ಜ್ಞಾನಾರ್ಜನೆ ವಿಸ್ತರಣೆ ಮಾಡುವುದರಲ್ಲಿ ರಿಯಾಜ್ ಅವರ ಪಾತ್ರವೂ ಬಹಳ ಮುಖ್ಯ ಇದೆ. ಆದ್ದರಿಂದ ಇನ್ನಷ್ಟು ಅವರಿಂದ ಒಳ್ಳೆಯ ಕೊಡುಗೆ ಬರಲಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಮತ್ತಷ್ಟು ಲೇಖನಗಳನ್ನ ಅವರು ಬರೆಯುವಂತಾಗಲಿ. ಅವರು ಬಹಳ ಒಳ್ಳೆಯ ಕ್ರಿಕೆಟರ್ ಕೂಡ ಹೌದು, ಆಲ್ರೌಂಡರ್ ಕೂಡ ಹೌದು. ನಾನು ಕೂಡ ನೋಡಿದ್ದೀನಿ ಅವ್ರ ಜೊತೆಯಲ್ಲಿ, ನಾನು ಒಂದು ಸ್ವಲ್ಪ ಆಡಿದ್ದೀನಿ ಆಟ. ಆದರೆ ಅವರ ಒಂದು ಆಟದಲ್ಲಿರುವಂಥ ಬದ್ಧತೆ, ಆ ಸ್ಪೋರ್ಟಿವ್ನೆಸ್ಸು ಅವರಲ್ಲಿ ತುಂಬ ಇದೆ. ಅವರಿಂದ ಒಂದು ಬಹಳಷ್ಟು ವಿದ್ಯಾರ್ಥಿಗಳು ಮೋಟಿವ್ ಆಗಿದ್ದಾರೆ, ಮೋಟಿವೇಟ್ ಆಗ್ತಾ ಇರ್ತಾರೆ, ಇನ್ಸ್ಪೈರ್ ಆಗ್ತಾ ಇರ್ತಾರೆ. ಆದ್ದರಿಂದ ರಿಯಾಜ್ ಅವರು ಇನ್ನೂ ಒಳ್ಳೆಯ ಬರಹಗಳು ಅವ್ರಿಂದ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಪ್ರೀತಿಯ ವೀಕ್ಷಕರೇ, ವಿದ್ವಾಂಸರ ಮಾತನ್ನ ಕೇಳಿಸ್ಕೊಂಡ್ರಲ್ಲ. ಮತ್ತೋರ್ವ ವಿದ್ವಾಂಸರು ಮಾತಾಡಿರ್ತಕ್ಕಂಥ ಮಾತುಗಳನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡ್ಕೊಂಡಿರಿ. ನೋಟಿಫಿಕೇಶನ್ ಮೂಲಕ ನಿಮ್ಗೆ ವಿಡಿಯೋ ಬಂದು ತಲುಪುತ್ತೆ. ಜೊತೆಗೆ ಇಡೀ ಕಾರ್ಯಕ್ರಮದ ಒಂದು ವಿಡಿಯೋವನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಟ್ಟಿದ್ದೆ. ನೀವೇನಾದ್ರೂ ನೋಡ್ಲಿಲ್ಲ ಅಂತ ಹೇಳಿದ್ರೆ ಈ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ಜೊತೆಗೆ I button ನಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ಆ ವಿಡಿಯೋನು ಕೂಡ ವಾಚ್ ಮಾಡಿ ಪ್ರೋಗ್ರಾಮ್ ಹೇಗಿತ್ತು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳಿ. ಆಗ್ಬೋದಲ್ಲ? ಪ್ರೀತಿಯ ವೀಕ್ಷಕರೇ, ಬನ್ನಿ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.